ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ತರಕಾರಿ ಖರೀದಿಗೆ ಬಂದಿದ್ದ ವೇಳೆ ಬೈಕ್ಗೆ ಬೊಲೆರೋ ಪಿಕಪ್ ವಾಹನ ಡಿಕ್ಕಿ ಹೊಡೆದು ಯುವಕನೋರ್ವ ಮೃತಪಟ್ಟ ಘಟನೆ ರಾಯಚೂರು ನಗರದ ಹೊರವಲಯದ ಗಂಜ್ ಬಳಿ ನಡೆದಿದೆ. ಹೌದು, ಗಂಜ್ ರಸ್ತೆಯಲ್ಲಿ ಘಟನೆ ಜರುಗಿದ್ದು, ಕಲ್ಮಲ ಗ್ರಾಮದ ಯುವಕ ಕಾಸಿಂ ಅಪಘಾತದಲ್ಲಿ ಮೃತಪಟ್ಟ ಬೈಕ್ ಸವಾರ ಎಂದು ತಿಳಿದು ಬಂದಿದೆ. ಎಂದಿನಂತೆ ಗ್ರಾಮದಿಂದ ನಗರಕ್ಕೆ ಆಗಮಿಸಿ ತರಕಾರಿ ಖರೀದಿ ಮಾಡಿ ವಾಪಸ್ ತೆರಳುತ್ತಿದ್ದ ವೇಳೆ ಘಟನೆ ಜರುಗಿದೆ. ನಗರದ ಹೊರವಲಯದ ಗಂಜ್ ಬಳಿ ಈ ಒಂದು ಅಪಘಾತ ಜರುಗಿದ್ದು, ರಾಯಚೂರಿನಿಂದ ಶಕ್ತಿನಗರ ಕಡೆಗೆ ಕೋಳಿ ಸಾಗಿಸುತ್ತಿದ್ದ ಬೊಲೆರೋ ಪಿಕಪ್ ವಾಹನ ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಬೈಕ್ ಸವಾರ ಕಾಸಿಂ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ರಾಯಚೂರು ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಹಲೋ, ಏನಿಲ್ಲ, ಶೂಟ್ನಾಗಿದ್ದೆ.
ರಾಯಚೂರು ನಗರದ ವೀರ್ ಸಾವರ್ಕರ್ ವೃತ್ತದ ಬಳಿ ವೀರ್ ಸಾವರ್ಕರ್ ಯೂತ್ ಅಸೋಸಿಯೇಷನ್ ವತಿಯಿಂದ ವಿಶಿಷ್ಟ ರೀತಿಯಲ್ಲಿ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಲಾಯಿತು. ಇನ್ನು ಐದನೇ ದಿನದಂದು ಗಣೇಶನ ವಿಸರ್ಜನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಬಂಟ್ವಾಳ ಶಾಸಕ ಸೇರಿದಂತೆ ರಾಯಚೂರು ನಗರ ಶಾಸಕ ಸೇರಿದಂತೆ ಹಲವು ಜನ ರಾಜಕೀಯ ಮುಖಂಡರು, ಮುಖ್ಯ ಅತಿಥಿಗಳು ಭಾಗವಹಿಸಿ ಈ ಒಂದು ವಿಸರ್ಜನೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಒಂದು ವೇಳೆಯಲ್ಲಿ ಈ ಒಂದು ಗಣೇಶನನ್ನ ಅತ್ಯಂತ ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ವಿಸರ್ಜನೆಯನ್ನ ಮಾಡಲಾಯಿತು.
बोलो गजानन महाराज की बोलो। बोलो गजानन महाराज की बोलो।
ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸಲು ಒತ್ತಾಯಿಸಿ ಇಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಬೃಹತ್ ತಮಟೆ ಚಳವಳಿಯನ್ನ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಮಾಡಲಾಯಿತು. ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸಲು ಸಂವಿಧಾನಬದ್ಧ ಹಕ್ಕು ಇದೆ ಎಂದು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪು ನೀಡಿದೆ. ಈ ತೀರ್ಪಿನ ಅನ್ವಯ ಒಳ ಮೀಸಲಾತಿ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿ ತಮಟೆ ಪ್ರತಿಭಟನೆ ಮಾಡಲಾಯಿತು.
ದೇವಸೂಗೂರು ಸೇರಿದಂತೆ ಚಿಕ್ಕಸಗೂರು, ಏಗನೂರು, ವಡ್ಲೂರು, ಹೆಗ್ಗಸನಹಳ್ಳಿ, ಕುಕನೂರು ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಸಿಎಸ್ಆರ್ ಯೋಜನೆಯಡಿ ಸಿಸಿ ರಸ್ತೆ ಕಳಪೆ ಕಾಮಗಾರಿ ನಡೆಸಿರುವ ಅಭಿಯಂತರ ಅನಿಲ್ ಗೋಕುಲ್ ಅವರನ್ನು ಅಮಾನತು ಮಾಡಬೇಕೆಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇವಾ ಸಮಿತಿ ಒತ್ತಾಯಿಸಿದೆ. ಈ ಎಲ್ಲ ಗ್ರಾಮಗಳಲ್ಲಿ ಸಿಸಿ ರಸ್ತೆ ನಿರ್ಮಾಣಕ್ಕಾಗಿ ಒಟ್ಟು 8,44,000ಕ್ಕೂ ಹೆಚ್ಚು ಅನುದಾನ ಬಂದಿತ್ತು. ಹಾಗಾಗಿ ಈ ಒಂದು ಕಾಮಗಾರಿಯಲ್ಲಿ ಕಳಪೆ ಮಾಡಿರುವ ಅಧಿಕಾರಿಯನ್ನ ಕೂಡಲೇ ಅಮಾನತು ಮಾಡಬೇಕು ಎಂದು ಒತ್ತಾಯಿಸಿ ಮನವಿ ಪತ್ರ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು.
ಏನೆಂದರೆ, ರಾಯಚೂರು ತಾಲೂಕಿನ ಚಿಕ್ಕಸೂಗೂರು, ಏಗ್ನೂರು, ಒಡ್ಲೂರು, ಎಕ್ಸನಹಳ್ಳಿ, ಕುಕನೂರು ಮತ್ತು ದೇವಸೂಗೂರು ಗ್ರಾಮಗಳಲ್ಲಿ YTPS ಸಂಸ್ಥೆಯ ವತಿಯಿಂದ ಭಾಗದ CRS ಯೋಜನೆಯಡಿಯಲ್ಲಿ ಸಿಸಿ ರಸ್ತೆ ಕಾಮಗಾರಿಗಳಿಗೆ ಚಿಕ್ಕಸೂಗೂರು ಗ್ರಾಮಕ್ಕೆ ಮಂಜೂರಾದ ಅನುದಾನ 1 ಕೋಟಿ ಹಾಗೂ ಕುಕನೂರು ಗ್ರಾಮಕ್ಕೆ 50 ಲಕ್ಷ, ಏಗ್ನೂರು ಗ್ರಾಮಕ್ಕೆ 50 ಲಕ್ಷ, ಯದಲಾಪುರ ಗ್ರಾಮಕ್ಕೆ 1 ಕೋಟಿ, ಎಗಸನಹಳ್ಳಿ ಗ್ರಾಮಕ್ಕೆ 1 ಕೋಟಿ, ದೇವಸೂಗೂರು ಗ್ರಾಮಕ್ಕೆ 4 ಕೋಟಿ 40 ಲಕ್ಷ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಸಿಸಿ ರಸ್ತೆ ಮತ್ತು ಕಾಲುವೆ ಕಾಮಗಾರಿ ಒಟ್ಟು ಅನುದಾನ ಒಟ್ಟು 8,44,88,000 ರೂಪಾಯಿ.
ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ರೆವೆನ್ಯೂ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡುತ್ತಿರುವ ಭೀಮನಗೌಡ ಅವರ ಮೇಲೆ ಜೆಡಿಎಸ್ ಮುಖಂಡ ಉದ್ದಾರ್ ಶಾಲಂ ಎಂಬುವ ವ್ಯಕ್ತಿ ಹಲ್ಲೆ ಮಾಡಿದ್ದು, ಹಲ್ಲೆಗೊಳಗಾದ ಅಧಿಕಾರಿ ತಹಸೀಲ್ದಾರ್ ಅವರಿಗೆ ಹಲ್ಲೆಯಾದ ಬಗ್ಗೆ ದೂರು ನೀಡಿದರೂ ಕೂಡ ತಹಸೀಲ್ದಾರ್ ಅವರು ಇದುವರೆಗೂ ಕ್ರಮ ಕೈಗೊಂಡಿಲ್ಲ. ಇನ್ನು ಅನಧಿಕೃತ ಅನಾಮಧೇಯ ವ್ಯಕ್ತಿಯ ಹೆಸರನ್ನು ಮತದಾರರ ಪಟ್ಟಿಯಲ್ಲಿ ಸೇರಿಸುವಂತೆ ಮನವಿ ಸಲ್ಲಿಸಲಾಗಿತ್ತು. ಸೂಕ್ತ ದಾಖಲೆ ಇಲ್ಲದ ಕಾರಣ ಅದನ್ನು ರಿಜೆಕ್ಟ್ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಈ ಒಂದು ಹಲ್ಲೆ ಜರುಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿ ನ್ಯಾಯಕ್ಕಾಗಿ ಅಧಿಕಾರಿ ಆಗ್ರಹಿಸಿದ್ದಾರೆ.
ನಾನು ಭೀಮನಗೌಡ ಪಾಟೀಲ್ ಅಂತೇಳಿ, ಪ್ರಭಾರಿ ರೆವೆನ್ಯೂ ಇನ್ಸ್ಪೆಕ್ಟರ್, ದೇವದುರ್ಗ ಹೋಬಳಿ. ನನ್ನ ಜೊತೆ ನಿನ್ನೆ ಘಟನೆ ಆಗಿದ್ದೇನಂತಂದರೆ, ತಹಸೀಲ್ದಾರ್ನಲ್ಲಿ ನಾನು ಟಪಾಲ್ ಕೊಡೋಕ್ಕಂತ ಹೋಗಿದ್ದೆ. ಆ ಟೈಮ್ನಲ್ಲಿ ಒಬ್ಬ ಪುರಸಭೆ ಮೆಂಬರು ಶಾಲಾ ಮುದ್ದಾರ್ ಅಂತ ಹೇಳ್ಬಿಟ್ಟು ಅವರು ತಮ್ಮ ಮತಗಟ್ಟೆ, ತಾನು ಯಾವ ಏರಿಯಾಕ್ಕೆ ಮೆಂಬರ್ ಆಗಿದ್ದಾನೆ ಆ ಮತಗಟ್ಟೆಯಲ್ಲಿ ಯಾವುದೋ ಅಪರಿಚಿತ ವ್ಯಕ್ತಿಗಳನ್ನು ಸೇರ್ಪಡೆ ಮಾಡೋಕ್ಕೆ ನನ್ನನ್ನು ಒತ್ತಾಯ ಮಾಡಿದ. ನಾನು ಹೇಳಿದೆ, ಇವು ಕೆಲವೊಂದು ನಾನು ವಿಚಾರಣೆ ಮಾಡಿಬಿಟ್ಟು ನಾನು ಸ್ವಲ್ಪ ಸೇರ್ಪಡೆ ಮಾಡಬೇಕಾಗತ್ತೆ, ಇದರಲ್ಲಿ ನಾನು ಸೈನ್ ಮಾಡಲ್ಲ ಅಂತ ಹೇಳಿದೆ. ಅಂದು ನಾನು ಸ್ವಲ್ಪ ಹೊರಗೆ ಬಂದೆ, ತಹಸೀಲ್ದಾರ್ ಮುಂದ್ಗಡೆ ಬಂದು ಅಲ್ಲಿ ಏಕಾಏಕಿ ಬಂದು ನಾನು ಜೋರಾವರ್ಲಿಂದ ದೌರ್ಜನ್ಯದಿಂದ ನನ್ನ ಮೇಲೆ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದ. ನಂತರ ನಾನು ಅಂಗಿ ಹಿಡಿದು ಎಳ್ಕೊಂಡು ತಹಸೀಲ್ದಾರ್ ಬಳಿ ಹೋಗೋಣ ಬಾ ಅಂತೇಳಿ ನಾನು ಅಂಗಿ ಹಿಡಿದು ಎಕ್ಕೊಂಡು ಹೋದ.
ನಾನು ವಿಚಾರಣೆ ಮಾಡಲಾರ್ದೇ ನಾನು ಸೈನ್ ಮಾಡೋದಿಲ್ಲ ಅಂತನ್ಸಕ್ಕೆ ಇಷ್ಟೆಲ್ಲ ದೌರ್ಜನ್ಯ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ನಮಗೂ ಭಾಳ ನಮಗೆ ಮನಸ್ಸಿಗೆ ಬೇಜಾರಾಗ್ತದೆ ಈ ಡ್ಯೂಟಿ ಮಾಡಬೇಕಾದ್ರೆ. ಆನಂತರ ನಮ್ಮ ದೇವದುರ್ಗದಲ್ಲಿರುವಂಥ ಎಲ್ಲ ವಿಲೇಜ್ ಅಕೌಂಟೆಂಟ್ಸು, ಗ್ರಾಮ ಆಡಳಿತಾಧಿಕಾರಿಗಳು ಅವ್ರ ಮೇಲೆ ಕೂಡ ಇದೇ ಥರ ದೌರ್ಜನ್ಯ ಆಗ್ತಾ ಇರ್ತದೆ. ಇದು ನಮ್ಮ ದೇವದುರ್ಗ ತಾಲೂಕಿನಲ್ಲಿ ಭಾಳಷ್ಟು ಹೆಚ್ಚಾಗಿದೆ. ನಾವು ಜಾಬ್ ಮಾಡೋದು ಭಾಳ ಕಷ್ಟ ಆಗಿದೆ. ಇದೆಲ್ಲ ನಾವು ಕಷ್ಟ ತಾಳಾರ್ದೇ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ.